ಇಲ್ಲ. ಏನು ಸಂವಿಧಾನ, ಯಾಕೆ ಸಂವಿಧಾನ ಇದೆ, ಈ ಸಂವಿಧಾನದಿಂದ ನಮ್ಗೆ ಏನ್ ಸಿಗ್ತಾ ಇದೆ, ಈ ಸಂವಿಧಾನ ಇಲ್ಲ ಅಂದ್ರೆ ಏನಾಗ್ತದೆ ಅಂತಕ್ಕಂಥ ಪರಿಜ್ಞಾನಕ್ಕೆ ನಾವಿನ್ನ ಕಾಲಿಟ್ಟಿಲ್ಲ. ಈ ದೇಶದ ಪರಮೋಚ್ಚ ಕಾನೂನು ಈ ದೇಶದ ನೂರ ನಲವತ್ತು ಕೋಟಿ ಭಾರತೀಯರನ್ನ ಪ್ರಗತಿ ಪಥದಲ್ಲಿ ತೆಗೆದುಕೊಂಡು ಹೋಗ್ತಾ ಇರ್ತಕ್ಕಂಥ ಕಾನೂನು, ಈ ದೇಶದ ನೂರ ನಲವತ್ತು ಕೋಟಿ ಜನರಿಗೆ ರಕ್ಷಣೆ ಕೊಡ್ತಾ ಇರ್ತಕ್ಕಂಥ ಕಾನೂನು, ಈ ದೇಶದ ನೂರ ನಲವತ್ತು ಕೋಟಿ ಜನರನ್ನು ಒಳಗೊಂಡ ಭಾರತ ದೇಶವನ್ನ ಅಭಿವೃದ್ಧಿಯಲ್ಲಿ ತೆಗೆದುಕೊಂಡು ಹೋಗ್ತಾ ಇರ್ತಕ್ಕಂಥ ಕಾನೂನು, ಇಂತಹ ಕಾನೂನಿನ ಬಗ್ಗೆ ನಾವು ತಿಳ್ಕೊಂಡಿಲ್ಲ ಅಂದ್ರೆ ಇದು ಎಪ್ಪತ್ತೈದು ವರ್ಷಗಳ ನಂತರ ಇವತ್ತು ಅಮೃತ ಮಹೋತ್ಸವ ಆಚರಣೆ ಸಂದರ್ಭದಲ್ಲಿ ಕೂಡ ನಾವು ಸಂವಿಧಾನದ ಬಗ್ಗೆ ಜನಸಾಮಾನ್ಯ ತಿಳ್ಕೊಳ್ಳಿಲ್ಲ ಅಂದ್ರೆ ಇದು ತುಂಬಾ ಒಂದು ದುಃಖದ ಸಂಗತಿ. ನಾವೆಲ್ಲ ಕೂಡ ಸಂವಿಧಾನವನ್ನು ಅರ್ಥ ಮಾಡ್ಕೊಳ್ಬೇಕಾಗಿದೆ. ಈ ಸಂವಿಧಾನ ನಮ್ಗೆ ಏನ್ ಕೊಟ್ಟಿದೆ, ಇವತ್ತು ನಾವು ಇಪ್ಪತ್ನಾಲ್ಕು ಗಂಟೆ ನೆಮ್ಮದಿಯಿಂದ ಜೀವನ ಮಾಡ್ತಾ ಇದ್ದೇವೆ ಅಂದ್ರೆ ಆ ಸಂವಿಧಾನ ಕೊಟ್ಟಿರ್ತಕ್ಕಂಥ ನಮ್ಗೆ ಭಿಕ್ಷೆ ಅಂತಕ್ಕಂಥ ನಾವ್ ಇವತ್ತು ಅರ್ಥ ಮಾಡ್ಕೊಳ್ಳಿಕ್ ಸಾಧ್ಯ ಆಗ್ಲಿಲ್ಲ. ನಾವೇನೋ ವ್ಯಾಪಾರ ಮಾಡ್ತಾ ಇದ್ದೀರಿ, ನಾನೇನೋ ಓದ್ ಮಾಡ್ತಾ ಇದ್ದೀನಿ, ನಾನು ಯಾವ್ದೋ ಅಧಿಕಾರಿ ಆಗಿದ್ದೀನಿ, ನಾನೇನೋ ಬಿಸ್ನೆಸ್ ಮಾಡ್ತೀನಿ, ನಾನು ಯಾವ್ದೋ ಫ್ಯಾಕ್ಟ್ರಿ ಮಾಡ್ತೀನಿ, ನಾನು ಇನ್ನೊಂದೇನೋ ಜಡ್ಜ್ ಆಗ್ತೀನಿ, ನಾನು ಇನ್ನೊಂದೇನೋ ಲಾಯರ್ ಆಗ್ತೀನಿ, ನಾನು ಲೆಕ್ಚರರ್ ಆಗ್ತೀನಿ, ಈ ಎಲ್ಲಾ ರೀತಿಯ ಅವಕಾಶಗಳನ್ನ ಮುಕ್ತವಾಗಿ ತೆರೆದಿಟ್ಟಿರ್ತಕ್ಕಂಥದ್ದು ಸಂವಿಧಾನ. ಯಾವುದೇ ತಾರತಮ್ಯ ಇಲ್ಲ ಸಂವಿಧಾನದ ಮುಂದೆ. All are equal in front of law ಅಂತ ಹೇಳ್ತಾರೆ ಮೇಧಾವಿಗಳು. ಎಲ್ಲರೂ ಕೂಡ ಕಾನೂನಿನ ಮುಂದೆ ಸಮಾನರು ಅಂತ. ಅದನ್ನ ಅರ್ಥ ಮಾಡ್ಕೊಳ್ಳೋ ಯೋಗ್ಯತೆ ನಮಗಿಲ್ಲ. ಇವತ್ತು ಸಂವಿಧಾನ ಎಲ್ಲ ರಂಗಗಳನ್ನು ಕೂಡ ಯಾವೊಬ್ಬ ಶ್ರೀಮಂತನಿಗೆ ಒಂದು ಆ, ಇದು ಕಾನೂನು, ಬಡವನಿಗೆ ಒಂದು ಕಾನೂನು ಇಲ್ಲ. ಸಂವಿಧಾನದ ಮುಂದೆ ಎಲ್ಲರೂ ಕೂಡ ಒಂದೇ. ಇದನ್ನ ಅರ್ಥ ಮಾಡ್ಕೊಳ್ತಕ್ಕಂಥದ್ದು ನಾವು ವಿಫಲರಾಗಿದ್ದೀವಿ ಇವತ್ತು. ಅದಕ್ಕೇನೆ ಇವತ್ತು ಸಂವಿಧಾನದ ಬಗ್ಗೆ ಅಪಪ್ರಚಾರಗಳು ಮಾಡ್ತಾ ಇದ್ದಾರೆ. ಏನೋ ಸಂವಿಧಾನ ಇಲ್ಲ ಏನಾಗ್ಬಿಡ್ತದೆ ಅಂತ ಅನ್ಕೊಳ್ಬೇಕು ನೀವೆಲ್ಲ. ತಾವು ತಮ್ಮ ಮನಸ್ಸಲ್ಲಿ ಹಾಕೊಳ್ಳಿ. ಇವತ್ತು ನಾನು ಹೇಳ್ತಾ ಇರ್ತಕ್ಕಂಥ ಮಾತನ್ನ, ಈ ದೇಶದಲ್ಲಿ ಇರ್ತಕ್ಕಂಥ ಯಾವುದೇ ಧರ್ಮದ, ಯಾವುದೇ ಜಾತಿಯ, ಯಾವುದೇ ವರ್ಗದ ಶೇಕಡ ಎಂಬತ್ತರಷ್ಟು ಬಡವರು ನೆಮ್ಮದಿಯಿಂದ ಜೀವನ ಮಾಡ್ಲಿಕ್ಕೆ ಆಗೋದಿಲ್ಲ. ನಿರಂಕುಶ ಪ್ರಭುತ್ವ ಬರ್ತದೆ, ದೌರ್ಜನ್ಯ ದಬ್ಬಾಳಿಕೆಗಳಾಗ್ತವೆ, ಕೊಲೆ ಸುಲಿಗೆಗಳಾಗ್ತವೆ, ದರೋಡೆಗಳಾಗ್ತವೆ. ಯಾವನು ಕೇಳೋನಿರೋದಿಲ್ಲ. ಏ ನೀನ್ ಯಾಕೆ ಮಾಡ್ತಾ ನನ್ನ ಮಗನ ಏನೋ ಕೇಳ್ತೀಯ ಅಂತ ಒದಿತಾರೆ. ಅದನ್ನ ತಡೀತಾ ಇರ್ತಕ್ಕಂಥದ್ದೇ ಈ ಸಂವಿಧಾನ. ನಮ್ಮನ್ನೆಲ್ಲ ರಕ್ಷಣೆ ಮಾಡ್ತಾ ಇರ್ತಕ್ಕಂಥದ್ದೇ ಈ ಸಂವಿಧಾನ. ಈ ಸಂವಿಧಾನಕ್ಕೆ ನಾವು ಗೌರವ ಕೊಡ್ಲಿಲ್ಲ ಅಂದ್ರೆ ಈ ಭಾರತ ದೇಶದಲ್ಲಿ ಇಪ್ಪತ್ನಾಲ್ಕು ಗಂಟೆ ನಾವು ಜೀವನ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಬಂಧುಗಳೇ, ಒಬ್ಬ ಪ್ರಧಾನಮಂತ್ರಿಯನ್ನ ಅಂದಿನ ಕಾಲದಲ್ಲಿ ಪೂರಿ ಜಗನ್ನಾಥ ದೇವಾಲಯಕ್ಕೆ ಬಿಡ್ಲಿಲ್ಲ ಬಿಡ್ಲಿಲ್ಲ ಈ ವ್ಯವಸ್ಥೆ, ಈ ವರ್ಣ ವ್ಯವಸ್ಥೆ ಇಂದಿರಾ ಗಾಂಧಿ ಅವರನ್ನು. ಇಂದು ಈ President of India Draupadi Murmu ಅವರನ್ನ ಹೊಸ ಸಂಸತ್ ಭವನದ ಉದ್ಘಾಟನೆಗೆ ಕರೆಯಲಿಲ್ಲ. ಅಂದ್ರೆ ಹೇಗೆ ಅವರು ತಮ್ಮ ಆಚರಣೆಗಳನ್ನ ತಾವು ಕಾರ್ಯಾಚರಣೆ ತರಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ ಅಂತಕ್ಕಂಥ ಕೂಡ ನಾವೆಲ್ಲ ಅರ್ಥ ಮಾಡ್ಕೊಳ್ಬೇಕಾಗಿದೆ. ಇವತ್ತು ಕಾನೂನು ಇಲ್ಲ ಅಂದ್ರೆ ಜಂಗಲ್ ಅಂತ ಕೇಳಿದ್ರಲ್ಲ, ಕಾಡಿನಲ್ಲಿ ಯಾರು ರಾಜ? ಹುಲಿ, ಸಿಂಹ, ಚಿರತೆ ಇವೆಲ್ಲ ಕೂಡ ಆ ಕಾಡಿಗೆ ರಾಜರು.
ನಾವೆಲ್ಲ ಯಾರು? ಮೊಲ, ಇನ್ನು ಸಣ್ಣ ಸಣ್ಣ ಪ್ರಾಣಿಗಳು, ಇಲ್ಲಿ ಇಂಥ ಪ್ರಾಣಿಗಳೆಲ್ಲ ನಮ್ಮನ್ನು ತಿಂದವು ಬದುಕ್ತಕ್ಕಂಥದ್ದು. ಈ ರೀತಿ ವ್ಯವಸ್ಥೆ ನಮಗೆ ಬೇಡ. ಈ ಸಂವಿಧಾನದ ಅಡಿಯಲ್ಲಿ ನಾವು ಇಪ್ಪತ್ನಾಲ್ಕು ಗಂಟೆ ಕೂಡ ನೆಮ್ಮದಿಯಿಂದ ಜೀವನ ಮಾಡ್ತಾ ಇದ್ದೀರಿ. ಈ ಸಂವಿಧಾನ ನಮಗೆ ಬದುಕನ್ನು ಕಟ್ಕೊಂಡಿದೆ. ಯಾರೋ ಹೇಳ್ತಾ ಇದ್ರ ಬಗ್ಗೆ ನಮ್ಮ ಸಹೋದರರೆಲ್ಲ ಮಾತಾಡ್ತಾ ಇದ್ರು, ಸಂವಿಧಾನ ಬದಲಾವಣೆ ಮಾಡಿದ್ದು ಬಂದ್ಬಿಟ್ಟಿದ್ರೆ ಅಂತ. ನಾನು ಹೇಳ್ತಾ ಇದ್ದೀನಿ, ಇವತ್ತು ಐವತ್ನಾಲ್ಕು ಐವತ್ತೈದನೇ ಸ್ವಾತಂತ್ರ್ಯೋತ್ಸವದ ಸಂದರ್ಭದಲ್ಲಿ ವಾಜಪೇಯಿ ಅವರು ಈ ದೇಶದ ಪ್ರಧಾನಮಂತ್ರಿ ಆಗಿದ್ದಂತ ಸಂದರ್ಭದಲ್ಲಿ ಸಂವಿಧಾನ ಬದಲಾವಣೆ ಮಾಡಲಿಕ್ಕೆ ಒಂದು ತೀರ್ಮಾನ ತೆಗೆದುಕೊಂಡು ಒಂದು ಸಭೆಯನ್ನು ಕರೀತಕ್ಕಂಥ ಪ್ರಯತ್ನ ಮಾಡ್ತಾರೆ. ಇವತ್ತು ನಮಗೆಲ್ಲ ಜ್ಞಾಪಕ ಇರಲಿ ಬಂಧುಗಳೇ, ಇಡೀ ಭಾರತ ದೇಶದ ಎಲ್ಲ ಜಿಲ್ಲಾಧಿಕಾರಿಗಳು ಕೂಡ ಇಪ್ಪತ್ನಾಲ್ಕು ಗಂಟೆ ಪೆನ್ ಡೌನ್ ಮಾಡ್ತಾರೆ. ಸಂವಿಧಾನ ಬದಲಾವಣೆ ಮಾಡಿಕೊಡುವಂತ ಆಡಳಿತ ಸ್ತಬ್ಧ ಆಗ್ತದೆ. ಯಾಕೆ ಮಾಡ್ತಾರೆ ಜಿಲ್ಲಾಧಿಕಾರಿಗಳು? ಅವ್ರಿಗೆ ನಾಲೆಡ್ಜ್ ಇಲ್ವಾ? ಏ, ನಿನಗೆ ತಲೆ ಕೆಟ್ಟಿದೆ, ನಿನಗೆ ಈ ದೇಶದ ಸಂವಿಧಾನ ಈ ಪ್ರಪಂಚದ ಸರ್ವಶ್ರೇಷ್ಠವಾದದ್ದು. ಎಲ್ಲ ಧರ್ಮ ಎಲ್ಲ ಜಾತಿಯವರನ್ನ ಒಳ್ಳೆ ಸಮಾನತೆ ತೆಗೆದುಕೊಂಡು ಹೋಗ್ತಕ್ಕಂಥ ಸಂವಿಧಾನವನ್ನು ಇದು ಬದಲಾವಣೆ ಮಾಡಿಕೊಟ್ರೆ ನಾವ್ಯಾರು ನಿಮ್ಗೆ ಸಹಕಾರ ಕೊಡೋದಿಲ್ಲ ಅಂತ ಇಪ್ಪತ್ನಾಲ್ಕು ಗಂಟೆ ಡಿ ಸಿಗಳು ಜಿಲ್ಲಾಧಿಕಾರಿಗಳು ಪೆನ್ ಡೌನ್ ಮಾಡ್ತಾರೆ ಬಂಧುಗಳೇ. ಆ ಪೆನ್ ಡೌನ್ ಆದ ಸಂದರ್ಭದಲ್ಲಿ ಭಯ ಬರುತ್ತೆ ಆಡಳಿತಕ್ಕೆ. ಆ ಆಡಳಿತಕ್ಕೆ ಭಯ ಬಂದಾಗ ಏನು ಅವರೆಲ್ಲ ಕೂಡ ಭಯ ಪಡ್ತಾರೆ. ಮತ್ತೆ ಅದರಿಂದ ಸ್ಟೇಟ್ಮೆಂಟ್ ಕೊಡ್ತಾರೆ, ಇಲ್ಲ ನಾವು ಈ ಒಂದು ನಿರ್ಧಾರದಿಂದ ಹೊರ ಬರ್ತಾ ಇದ್ದೀವಿ ಅಂತ ಜಿಲ್ಲಾಧಿಕಾರಿಗಳಿಗೆ ಸಮಜಾಯಿಷಿ ಕೊಟ್ಟ ನಂತರ ಎಲ್ಲ ಜಿಲ್ಲಾಡಳಿತರಿಗೆ ಮತ್ತೆ ಕಾರ್ಯೋನ್ಮುಖ ಆಗುತ್ತೆ. ಒಂದು ಅರ್ಥ ಮಾಡ್ಕೊಳ್ಳಿ, ಒಂದು ಜಿಲ್ಲಾಧಿಕಾರಿ ಪೆನ್ ಡೌನ್ ಮಾಡಿದ್ದಾರೆ ಅಂದ್ರೆ ಆ ಅಧೀನದಲ್ಲಿ ಇರ್ತಕ್ಕಂಥ ಎಲ್ಲ ಜಿಲ್ಲೆ ಅಧಿಕಾರಿಗಳು ಕೂಡ ಯಾವುದೇ ಕೆಲಸ ಮಾಡೋಂಗಿಲ್ಲ. ಆ ರೀತಿಯ ತಾಕತ್ತು ನಮ್ಮ ಸಂವಿಧಾನಕ್ಕೆ ಇರ್ತಕ್ಕಂಥದ್ದು ಬಂಧುಗಳೇ. ಹೇಳ್ತಾರೆ ನಮ್ಮ ತೆಲುಗಿನ ಒಬ್ಬ ಯಾರೋ ಕವಿ ಬಂದಿದ್ದಾರೆ, ಯಾರೋ ಹಾಡಲ್ಲಿ, రాజ్యాంగం అణువు అణువులో జీవము నింపే నేల మీద ప్రతి జీవరాశికి.